ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಬೀಜೋಕ್ತಿಗಳ ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನು ನೋಡುತ್ತಿದ್ದೇವೆ. ಹನ್ನೆರಡು ಪಾಯಿಂಟ್ ಒಂದು ಯಾರು ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಪಾಠದ ಪ್ಲೇಲಿಸ್ಟ್ ಅಟ್ಯಾಚ್ ಮಾಡ್ತೀನಿ ಅಥವಾ ಈ ವಿಡಿಯೋದ ಎಂಡ್ ಸ್ಕ್ರೀನಲ್ಲಿ ಆ ವಿಡಿಯೋ ಅಟ್ಯಾಚ್ ಮಾಡ್ತೀನಿ, ಆ ವಿಡಿಯೋ ನೋಡ್ಬೋದು. ಇವಾಗ ಒಂದನೇ ಕ್ವಶನ್ ಏನಿದೆ, ಒಂದನೆಯಲ್ಲಿ ಒಂದನೇ ಕ್ವಶನ್, ಸಜಾತಿ ಪದಗಳನ್ನು ಒಗ್ಗೂಡಿಸಿ ಸಂಕ್ಷೇಪಿಸಿ. ಸಜಾತಿ ಪದಗಳು ಅಂದರೆ ಸೇಮ್ ಇರೋದು. ಉದಾಹರಣೆಯಲ್ಲಿ ನೋಡಿ, ಇಲ್ಲಿ ಕೂಡ ಬಿ ಇದೆ, ಇಲ್ಲಿ ಕೂಡ ಬಿ ಇದೆ, ಇಲ್ಲಿ ಕೂಡ ಬಿ ಇದೆ. ಫಸ್ಟ್ ಕ್ವಶನ್ ಬರಿತೀನಿ, ಇಪ್ಪತ್ತೊಂದು ಬಿ ಮೈನಸ್ ಮೂವತ್ತೆರಡು ಪ್ಲಸ್ ಏಳು ಬಿ ಮೈನಸ್ ಇಪ್ಪತ್ತು ಬಿ. ಇವಾಗ ಸಜಾತಿ ಪಗ್ ಪದಗಳನ್ನು ಒಗ್ಗೂಡಿಸಬೇಕು. ಇವಾಗ ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಇಪ್ಪತ್ತೊಂದು ನೆಕ್ಸ್ಟ್ ಪ್ಲಸ್ ಏಳು ಮೈನಸ್ ಇಪ್ಪತ್ತು ಬಿ, ಯಾಕಂದರೆ ಇವು ಎಲ್ಲ ಕಡೆ ಬಿ ಇದೆ, ಅದರಿಂದ ಬಿ ಕಾಮನ್ ತೆಗೆದುಕೊಳ್ಳೋದ್ರಿಂದ ಮೈನಸ್ ಮೂವತ್ತೆರಡು. ಈಗ ಇಪ್ಪತ್ತೊಂದು ಏಳು ಇಪ್ಪತ್ತೆಂಟು ಮೈನಸ್ ಇಪ್ಪತ್ತು ಬಿ ಮೈನಸ್ ಮೂವತ್ತೆರಡು, ಇವೆರಡು ಇದರಲ್ಲಿ ಇದು ಕಳೆದ್ರೆ ಎಂಟು ಬಿ ಮೈನಸ್ ಮೂವತ್ತೆರಡು ಆನ್ಸರ್ ಬಂತು. ಇವಾಗ ಎರಡನೇ ಪ್ರಶ್ನೆ ಏನಿದೆ ನೋಡಿ, ಮೈನಸ್ ಝೆಡ್ ಸ್ಕ್ವಯರ್ ಪ್ಲಸ್ ಹದಿಮೂರು ಝೆಡ್ ಸ್ಕ್ವಯರ್ ಮೈನಸ್ ಐದು ಝೆಡ್ ಪ್ಲಸ್ ಏಳು ಝೆಡ್ ಕ್ಯೂಬ್ ಮೈನಸ್ ಹದಿನೈದು ಝೆಡ್. ಇವಾಗ ಇಲ್ಲಿ ನೋಡಿ, ಝೆಡ್ ಸ್ಕ್ವಯರ್ ಎಂಬುದು ಇಲ್ಲಿದೆ, ಇಲ್ಲಿದೆ, ಇವೆರಡಿವೆ. ಆದ್ದರಿಂದ ಮೈನಸ್ ಇದ್ರ ಮೈನಸ್ ಒಂದು, ಇದು ಪ್ಲಸ್ ಹದಿಮೂರು, ಇವೆರಡರಲ್ಲಿ ಕಾಮನ್ ಝೆಡ್ ಸ್ಕ್ವಯರ್. ನೆಕ್ಸ್ಟ್ ಇಲ್ಲಿ ನೋಡಿ, ಪ್ಲಸ್ ಇದು ಮೈನಸ್ ಐದು, ಇಲ್ಲಿ ಮೈನಸ್ ಹದಿನೈದು ಝೆಡ್ ಪ್ಲಸ್ ಏಳು ಝೆಡ್ ಕ್ಯೂಬ್. ಇವಾಗ ಇದರಲ್ಲಿ ಇದು ಇದು ಏನಾಗುತ್ತೆ, ಕಳಿತೇವೆ, ಕಳೆದ್ರೆ ಹನ್ನೆರಡು ಝೆಡ್ ಸ್ಕ್ವಯರ್. ನೆಕ್ಸ್ಟ್ ಇವೆರಡು ಏನಾಗುತ್ತೆ, ಮೈನಸ್ ಇಪ್ಪತ್ತು ಮೈನಸ್ ಐದು ಮೈನಸ್ ಹದಿನೈದು ಮೈನಸ್ ಇಪ್ಪತ್ತು. ನೆಕ್ಸ್ಟ್ ಇದು plus into minus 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 ಇಪ್ಪತ್ತು ಝೆಡ್, ನೆಕ್ಸ್ಟ್ ಪ್ಲಸ್ ಏಳು ಝೆಡ್ ಕ್ಯೂಬ್. ಇದೇನಾಗುತ್ತೆ ಇದರ ಆನ್ಸರ್. ನೆಕ್ಸ್ಟ್ ಮೂರನೇದು ಕ್ವಶನ್ ಏನಿದೆ, ಮೂರನೇದು ನೋಡೋಣ. P minus P minus Q, P minus P minus Q, minus Q minus Q minus Q minus P. ಇವಾಗ ಪಿ ಅದೇ ರೀತಿ ಬರೋಣ, P minus into plus minus P minus into minus plus Q, next minus Q, next minus into plus minus Q, minus into minus plus P. ಇವಾಗ ನೋಡಿ, plus P minus P cancel ಆಗುತ್ತೆ, next plus Q minus Q cancel ಆಗುತ್ತೆ, ಉಳಿತೇನು plus P minus Q, plus P minus Q. Next ನಾಲ್ಕನೇದು, ಮೂರು ಎ ಮೈನಸ್ ಎರಡು B next minus A B minus A minus B plus A B. Next ಇದೇನಾಗಿದೆ? Plus three A B plus B plus three A B plus B plus B minus A. ಇದು ಇದೆ ಕ್ವಶನ್. ಇವಾಗ ಇಲ್ಲಿ ನೋಡೋಣ, ತ್ರೀ ಎ ಇಲ್ಲೊಂದಿದೆ. ನೆಕ್ಸ್ಟ್ ಎ ಎಲ್ಲಿದೆ? ಇಲ್ಲಿ ಇಲ್ಲಿ ಮೈನಸ್ ಎ, ಮತ್ತೆಲ್ಲಿದೆ ಎ, ಇಲ್ಲಿ ಲಾಸ್ಟ್ ಕೂಡ ಮೈನಸ್ ಎ. ನೆಕ್ಸ್ಟ್ ಬಿ ಎಲ್ಲೆಲ್ಲಿವೆ ನೋಡಿ, ಮೈನಸ್ ಎರಡು ಬಿ. ನೆಕ್ಸ್ಟ್ ಇಲ್ಲೊಂದಿದೆ ಬಿ, ಅಂದರೆ minus into minus plus B. Next B ಎಲ್ಲಿದೆ? ಇಲ್ಲೊಂದು plus B. Next minus A B minus A B. Next ಇಲ್ಲೊಂದಿದೆ minus into plus minus ಇಲ್ಲಿ A B. Next last plus three A B. Next ಇವೇನಾಗುತ್ತೆ ನೋಡಿ, ಮೂರು A minus A minus A minus ಎರಡು ಎ. ನೆಕ್ಸ್ಟ್ ಮೈನಸ್ ಎರಡು ಬಿ, ಇವೆರಡು ಬಿ ಬಿ ಕೂಡಿಸಿ ಪ್ಲಸ್ ಎರಡು ಬಿ. ನೆಕ್ಸ್ಟ್ ಇದು ಮೈನಸ್ ಎರಡು ಎ ಬಿ ಪ್ಲಸ್ ಮೂರು ಎ ಬಿ. ನೆಕ್ಸ್ಟ್ ಇದರಲ್ಲಿ ಇದು ಕಳೆದ್ರೆ ಎ ಬರುತ್ತೆ, ಮೂರು ಎಲ್ಲಿ ಎರಡು ಎ ಕಳೆದ್ರೆ ಎ. ನೆಕ್ಸ್ಟ್ ಇವೆರಡು ಕ್ಯಾನ್ಸಲ್ ಆಗುತ್ತೆ, ಝೀರೋ. ನೆಕ್ಸ್ಟ್ ಇಲ್ಲಿ ಮೂರು ಎ ಬಿ ಇಲ್ಲಿ ಎರಡು ಎ ಬಿ ಕಳೆದ್ರೆ ಮೈನಸ್ ಎ ಬಿ. ಇದೇನಾಗುತ್ತೆ? ಆನ್ಸರ್ ಆಯಿತು. ನೆಕ್ಸ್ಟ್ ಇವಾಗ ಐದನೇ ಕ್ವಶನು. ಐದನೇ ಕ್ವಶನ್ ಏನಿದೆ ನೋಡಿ, ಐದು ಎಕ್ಸ್ ಸ್ಕ್ವೇರ್ ವೈ ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ವೈ ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು Y square plus X square minus Y square plus ಮೂರು ಎಕ್ಸ್ ವೈ ಸ್ಕ್ವಯರ್ ಮೈನಸ್ ಮೂರು ವೈ ಸ್ಕ್ವೇರ್. ಇವಾಗ ಐದು ಎಕ್ಸ್ ಸ್ಕ್ವಯರ್ ವೈ, ಐದು X square Y, X square Y ಎಲ್ಲೆಲ್ಲಿದೆ ನೋಡಿ, ಇಲ್ಲಿದೆ ಎಕ್ಸ್ ಸ್ಕ್ವೇರ್ ವೈ ಅಂದರೆ ಪ್ಲಸ್ ಮೂರು ವೈ ಎಕ್ಸ್ ಸ್ಕ್ವೇರ್. ಮತ್ತೆಲ್ಲಿದೆ ಎಕ್ಸ್ ಸ್ಕ್ವೇರ್ ವೈ? ಇಲ್ಲೊಂದಿದೆ, ಸಾರಿ ಇದು ಎಕ್ಸ್ ವೈ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ವೈ ಬೇಕು. ನೆಕ್ಸ್ಟ್ ಇದು ಮೈನಸ್ ಐದು ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಎಲ್ಲಿದೆ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಪ್ಲಸ್ ಎಕ್ಸ್ ಸ್ಕ್ವಯರ್. ನೆಕ್ಸ್ಟ್ ಅದು, ನೆಕ್ಸ್ಟ್ ಇದು ಆಲ್ರೆಡಿ ಆಯಿತು. ನೆಕ್ಸ್ಟ್ ಮೈನಸ್ ಮೂರು ವೈ ಸ್ಕ್ವೇರ್, ವೈ ಸ್ಕ್ವೇರ್ ಎಲ್ಲಿದೆ? ಇಲ್ಲೋ ಇದೆ, ಮೈನಸ್ ವೈ ಸ್ಕ್ವೇರ್. ನೆಕ್ಸ್ಟ್ ಇದೊಂದು ಲಾ ನೆಕ್ಸ್ಟ್ ಇಲ್ಲೊಂದಿದೆ ಮೈನಸ್ ಮೂರು ವೈ ಸ್ಕ್ವೇರ್. ನೆಕ್ಸ್ಟ್ ಲಾಸ್ಟಿಗೆ ಪ್ಲಸ್ ಎಂಟು ಎಕ್ಸ್ ವೈ ಸ್ಕ್ವೇರ್, ಎಂಟು ಎಕ್ಸ್ ವೈ ಸ್ಕ್ವೇರ್ ಇದೊಂದಿದೆ. ನೆಕ್ಸ್ಟ್ ಇವೆರಡು ಕೂಡಿಸಿ ಎಂಟು X square Y square. Next ಇದರಲ್ಲಿ ಇದು ಕಳೆಯುತ್ತೆ ಅಂದರೆ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್. ನೆಕ್ಸ್ಟ್ ಇವ ಇವೇನಾಗುತ್ತೆ? ಮೈನಸ್ ಮೂರು ಮೈನಸ್ ಒಂದು ಮೈನಸ್ ಮೂರು ಅಂದರೆ ಮೂರು ಮೂರು ಆರು ಮೈನಸ್ ಏಳು ವೈ ಸ್ಕ್ವೇರ್. ನೆಕ್ಸ್ಟ್ ಇದು ಲಾಸ್ಟು ಎಂಟು ಎಕ್ಸ್ ವೈ ಸ್ಕ್ವೇರ್. ಇದೇನಾಯಿತು ಆನ್ಸರ್. ನೆಕ್ಸ್ಟ್ ಆರನೇ ಕ್ವಶನು, ಮೂರು ವೈ ಸ್ಕ್ವೇರ್ ಪ್ಲಸ್ ಐದು ವೈ ಮೈನಸ್ ನಾಲ್ಕು ಬ್ರ್ಯಾಕೆಟ್ ಮೈನಸ್ ಮತ್ತು ಬ್ರ್ಯಾಕೆಟ್ನಲ್ಲಿ ಎಂಟು Y minus Y square minus ನಾಲ್ಕು. ನೆಕ್ಸ್ಟ್ ಮೂರು ವೈ ಸ್ಕ್ವೇರ್ ಪ್ಲಸ್ ಐದು ವೈ ಮೈನಸ್ ನಾಲ್ಕು, ಮೈನಸ್ ಇಂಟು ಪ್ಲಸ್ ಮೈನಸ್ ಎಂಟು Y minus into minus plus Y square minus into minus plus ನಾಲ್ಕು. ಇವಾಗ ಮೂರು ವೈ ಸ್ಕ್ವೇರ್, ನೆಕ್ಸ್ಟ್ ಇಲ್ಲೊಂದಿದೆ plus Y square, next plus ಐದು ವೈ, ನೆಕ್ಸ್ಟ್ ಇಲ್ಲೊಂದು ಮೈನಸ್ ಎಂಟು ವೈ, ನೆಕ್ಸ್ಟ್ ಇದು ಮೈನಸ್ ನಾಲ್ಕು, ಇದು ಪ್ಲಸ್ ನಾಲ್ಕು, ಇವೆರಡು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಇವೆರಡು ಕೂಡಿಸ್ತವೆ, ಅಂದರೆ ನಾಲ್ಕು ವೈ ಸ್ಕ್ವೇರ್. ಇವೆರಡು ಏನಾಗುತ್ತೆ ಕಳೀತವೆ, ಯಾಕಂದರೆ ಇಲ್ಲಿ ಮೈನಸ್ ಇದೆ. ಅಂದರೆ ಎಂಟರಲ್ಲಿ ಐದು ಕಳೆದ್ರೆ ಮೈನಸ್ ಮೂರು ವೈ. ಇದೇನಾಯಿತು ಆರನೇ ಆನ್ಸರ್ ಆಯಿತು. ಇವಾಗ ನೆಕ್ಸ್ಟ್ ಎರಡನೆಯಲ್ಲಿ ಕ್ವಶನಲ್ಲಿ ಮತ್ತೆಷ್ಟಿವೆ, ಹತ್ತು ಕ್ವಶನ್ ಇವೆ. ಈ ಕ್ವಶನ್ಗಳನ್ನು ನೋಡೋಣ. ಫಸ್ಟ್ನೇ ಒಂದನೇದೇನಿದೆ, ಮೂರು ಎಮ್ ಎನ್ ಮೈನಸ್ ಐದು ಎಮ್ ಎನ್, ಇಲ್ಲಿ ನೋಡಿ ಎರಡನೇಯಲ್ಲಿ ಒಂದು, ಇವೆಲ್ಲ ಕೂಡಿಸ್ಬೇಕಂತೆ. ಅಂದರೆ ಮೂರು ಎಮ್ ಎನ್ ಪ್ಲಸ್ ನೆಕ್ಸ್ಟ್ ಇಲ್ಲಿ ಮೈನಸ್ ಇದೆ, ಪ್ಲಸ್ ಬರ್ದು ನೆಕ್ಸ್ಟ್ ಮೈನಸ್ ಐದು ಎಮ್ ಎನ್, ನೆಕ್ಸ್ಟ್ ಇಲ್ಲಿ ಕಾಮ ಗಣಕ್ಕೆ ಕಾಮ ಇರುತ್ತಲ್ಲ ಪ್ಲಸ್ ಪ್ಲಸ್ ಎಂಟು ಎಮ್ ಎನ್, ನೆಕ್ಸ್ಟ್ ಇಲ್ಲಿ ಮೈನಸ್ ಇದೆ ಅಂದರೆ ಪ್ಲಸ್ ಬರ್ದು ನೆಕ್ಸ್ಟ್ ಮೈನಸ್ ನಾಲ್ಕು ಎಮ್ ಎನ್, ನೆಕ್ಸ್ಟ್ ಮೂರು ಎಮ್ ಎನ್ ಅದೇ ರೀತಿ ಬರ್ಕೊಳ್ಳಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಐದು ಎಮ್ ಎನ್ ಪ್ಲಸ್ ಎಂಟು M N, next plus into minus minus ನಾಲ್ಕು ಎಮ್ ಎನ್. ನೆಕ್ಸ್ಟ್ ಎಲ್ಲ ಕಡೆ ಎಮ್ ಎನ್ ಇದೆ, ಕಾಮನ್ ಬರ್ಕೊಂಡೀನಿ. ಇಲ್ಲೇನು ಉಳಿತು, ಮೂರು, ಇಲ್ಲಿ ಮೈನಸ್ ಐದು, ಇದು ಪ್ಲಸ್ ಎಂಟು, ನೆಕ್ಸ್ಟ್ ಮೈನಸ್ ನಾಲ್ಕು, ಇವೆಲ್ಲ ಕಾಮನ್ ಬರ್ದೀನಿ. ಇವಾಗ ಇವೆರಡು ಪ್ಲಸ್ ಇರೋ ಕೂಡಿಸ್ಬೇಕು. ಎಂಟು ಮೂರು ಎಷ್ಟಾಗುತ್ತೆ, ಹನ್ನೊಂದು, ಮೈನಸ್ ಐದು ನಾಲ್ಕು ಒಂಬತ್ತು, I minus ಐದು ಮೈನಸ್ ನಾಲ್ಕು ಮೈನಸ್ ಒಂಬತ್ತು, bracket close M N. Next ಇದು ಕಳೆದ್ರೆ ಹನ್ನೊಂದರಲ್ಲಿ ಒಂಬತ್ತು ಕಳೆದ್ರೆ ಎರಡು ಎಮ್ ಎನ್. ನೆಕ್ಸ್ಟ್ ಎರಡನೇದು ಟಿ ಮೈನಸ್ ಎಂಟು ಟಿ ಝೆಡ್ ಪ್ಲಸ್ ಮೂರು T Z next minus Z minus Z plus Z minus T. ಇಲ್ಲಿ ನೋಡಿ plus T minus T cancel ಆಯಿತು, plus Z minus Z cancel ಆಯಿತು. ನೆಕ್ಸ್ಟ್ ಇವೆರಡರಲ್ಲಿ ಇದು ಕಳೀತವೆ, ಎಂಟರಲ್ಲಿ ಮೂರು ಕಳೆದ್ರೆ ಮೈನಸ್ ಐದು ಟಿ ಝೆಡ್, ಐದು ಟಿ ಝೆಡ್. ನೆಕ್ಸ್ಟ್ ಇದು ಮೂರನೇದು ಮೈನಸ್ ಏಳು ಎಮ್ ಎನ್, ನೆಕ್ಸ್ಟ್ ಇಲ್ಲಿ ಪ್ಲಸ್ ಐದು ಪ್ಲಸ್ ಐದು, ನೆಕ್ಸ್ಟ್ ಹನ್ನೆರಡು ಎಮ್ ಎನ್ ಪ್ಲಸ್ ಎರಡು ಪ್ಲಸ್ ಹನ್ನೆರಡು ಎಮ್ ಎನ್ ಪ್ಲಸ್ ಎರಡು, ನೆಕ್ಸ್ಟ್ ಏನಿದೆ? ಒಂಬತ್ತು ಎಮ್ ಎನ್ ಮೈನಸ್ ಒಂಬತ್ತು ಎಂಟು ಪ್ಲಸ್ ಒಂಬತ್ತು ಎಮ್ ಎನ್ ಮೈನಸ್ ಎಂಟು. ನೆಕ್ಸ್ಟ್ ಇದು ಮೈನಸ್ ಎರಡು ಎಮ್ ಎನ್ ಮೈನಸ್ ಮೂರು ಮೈನಸ್ ಎರಡು ಎಮ್ ಎನ್ ಮೈನಸ್ ಮೂರು. ಇವಾಗ ಎಮ್ ಎನ್ ಇರೋದು ಒಂದು ಸೈಡ್ ಬರ್ಕೊಳ್ಳೋಣ. ಮೈನಸ್ ಏಳು ನೆಕ್ಸ್ಟ್ ಪ್ಲಸ್ ಹನ್ನೆರಡು ನೆಕ್ಸ್ಟ್ ಪ್ಲಸ್ ಒಂಬತ್ತು ಇದು ಮೈನಸ್ ಎರಡು bracket close M N. Next ಇಲ್ಲಿ ಎಲ್ಲೆಲ್ಲಿದೆ? ಪ್ಲಸ್ ಐದು ಪ್ಲಸ್ ಎರಡು ಮೈನಸ್ ಎಂಟು ಮೈನಸ್ ಮೂರು. ಇವಾಗ ಇಲ್ಲಿ ನೋಡಿ, ಹನ್ನೆರಡು ಒಂಬತ್ತು ಎಷ್ಟಾಗುತ್ತೆ? ಇಪ್ಪತ್ತೊಂದು ಮೈನಸ್ ಈ ಎರಡು ಏನಾಗುತ್ತೆ? ಏಳು ಎರಡು ಮೈ ಒಂಬತ್ತು ಎಮ್ ಎನ್. ನೆಕ್ಸ್ಟ್ ಇವೆರಡು ಪ್ಲಸ್ ಆಗುತ್ತೆ, ಏಳು ಮೈನಸ್ ಎಂಟು ಮೂರು ಹನ್ನೊಂದು. ನೆಕ್ಸ್ಟ್ ಇದರಲ್ಲಿ ಇದು ಕಳೀರಿ, ಇಪ್ಪತ್ತೊಂದರಲ್ಲಿ ಒಂಬ ಒಂಬತ್ತು ಕಳೆದ್ರೆ ಎಷ್ಟಾಗುತ್ತೆ? ಹನ್ನೆರಡು. ಹನ್ನೆರಡು ಎಮ್ ಎನ್. ನೆಕ್ಸ್ಟ್ ಇದರಲ್ಲಿ ಇದು ಕಳೆದ್ರೆ ಮೈನಸ್ ಎರಡು, ಅಂದರೆ ಹನ್ನೆರಡು ಎಮ್ ಎನ್ ಮೈನಸ್ ಎರಡು. ನೆಕ್ಸ್ಟ್ ನಾಲ್ಕನೇದು ಎ ಪ್ಲಸ್ ಬಿ ಮೈನಸ್ ಮೂರು, next plus B minus A plus ಮೂರು, next plus A minus B plus ಮೂರು. ಇಲ್ಲಿ ನೋಡಿ, A plus A minus A cancel ಆಯಿತು. ನೆಕ್ಸ್ಟ್ ಪ್ಲಸ್ ಮೂರು ಮೈನಸ್ ಮೂರು ಕ್ಯಾನ್ಸಲ್ ಆಯಿತು, minus B plus B cancel ಆಯಿತು. ಉಳಿತೇನು? ಇಲ್ಲೊಂದು ಬಿ ಉಳಿತು, ಪ್ಲಸ್ ಇಲ್ಲೊಂದು ಎ ಉಳಿತು, ಇಲ್ಲೊಂದು ಪ್ಲಸ್ ಮೂರು ಉಳಿತು. ಅಂದರೆ ಆನ್ಸರ್ ಏನು? ಎ ಪ್ಲಸ್ ಬಿ ಪ್ಲಸ್ ಮೂರು, ಇಲ್ದ್ರ ಬಿ ಪ್ಲಸ್ ಎ ಪ್ಲಸ್ ಮೂರು, ಯಾವ ರೀತಿ ಕೂಡ ಬರೀರಿ. ಇವಾಗ ನೆಕ್ಸ್ಟ್ ಐದನೇ ಕ್ವಶನು, ಹದಿನಾಲ್ಕು ಎಕ್ಸ್ ಪ್ಲಸ್ ಹತ್ತು ವೈ ಮೈನಸ್ ಹನ್ನೆರಡು ಎಕ್ಸ್ ವೈ ಮೈನಸ್ ಹದಿಮೂರು ಪ್ಲಸ್ ಹದಿನೆಂಟು ಪ್ಲಸ್ ಹದಿನೆಂಟು ಮೈನಸ್ ಏಳು ಎಕ್ಸ್ ಮೈನಸ್ ಹತ್ತು ವೈ ಪ್ಲಸ್ ಎಂಟು ಎಕ್ಸ್ ವೈ ಪ್ಲಸ್ ನಾಲ್ಕು ಎಕ್ಸ್ ವೈ. ಇವಾಗ ಹದಿನಾಲ್ಕು ನೆಕ್ಸ್ಟ್ ಎಕ್ಸ್ ಇರೋ ಎಲ್ಲೆಲ್ಲ ನೋಡಿ, ಹದಿನಾಲ್ಕು ಎಕ್ಸ್ ನೆಕ್ಸ್ಟ್ ಇಲ್ಲಿ ಮೈನಸ್ ಏಳು, ನೆಕ್ಸ್ಟ್ ಇವೆರಡೇವೆ ಎಕ್ಸ್, ನೆಕ್ಸ್ಟ್ ವೈ ಇರೋ ಎಲ್ಲೆಲ್ಲಿವೆ ನೋಡಿ, ಹತ್ತು ಮೈನಸ್ ಹತ್ತು ವೈ. ನೆಕ್ಸ್ಟ್ ಈ ಎಕ್ಸ್ ವೈ ಎಲ್ಲೆಲ್ಲಿವೆ ನೋಡಿ, ಪ್ಲಸ್ ಬರ್ತೀವಿ ಮೈನಸ್ ಹನ್ನೆರಡು ಪ್ಲಸ್ ಎಂಟು ಪ್ಲಸ್ ನಾಲ್ಕು ಎಕ್ಸ್ ವೈ. ಇವಾಗ ಇದರಲ್ಲಿ ಕಳೆದ್ರೆ ಏಳು ಎಕ್ಸ್, ಇದರಲ್ಲಿ ಇದ್ರ ಕಳೆದ್ರೆ ಸೊನ್ನೆ ವೈ. ನೆಕ್ಸ್ಟ್ ಇದು ಪ್ಲಸ್ ಮೈನಸ್ ಹನ್ನೆರಡು ಎಂಟು ನಾಲ್ಕು ಎಷ್ಟಾಗುತ್ತೆ? ಹನ್ನೆರಡು, ಅಂದರೆ ಪ್ಲಸ್ ಹನ್ನೆರಡು ಎಕ್ಸ್ ವೈ. ಅಂದರೆ ಏಳು ಎಕ್ಸ್ ಇಲ್ಲಿ ಕೂಡ ಝೀರೋ, ಇಲ್ಲಿ ಹನ್ನೆರಡರಲ್ಲಿ ಹನ್ನೆರಡು ಕಳೆದ್ರೆ ಝೀರೋ ಎಕ್ಸ್ ವೈ, ಅಂದರೆ ಆನ್ಸರ್ ಎಷ್ಟು ಬಂತು? ಏಳು ಎಕ್ಸ್.
ನೆಕ್ಸ್ಟ್ ಇವಾಗ ಆರನೇ ಕ್ವಶನು. ಆರನೇ ಕ್ವಶನ್ ನೋಡಿ, ಐದು ಎಮ್ ಮೈನಸ್ ಏಳು ಎಮ್ ಎನ್, ಐದು ಎಮ್ ಮೈನಸ್ ಏಳು ಎನ್ ಪ್ಲಸ್ ಮೂರು ಎನ್ ಮೈನಸ್ ನಾಲ್ಕು ಎಮ್ ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಎಮ್ ಮೈನಸ್ ಮೂರು ಎಮ್ ಎನ್ ಮೈನಸ್ ಐದು. ಇವಾಗ ಎಮ್ ಎಲ್ಲೆಲ್ಲಿದೆ ನೋಡಿ, ಐದು ಮೈನಸ್ ನಾಲ್ಕು ಪ್ಲಸ್ ಎರಡು, ಇಲ್ಲಿ ಎಮ್ ಇದೆ. ನೆಕ್ಸ್ಟ್ ಪ್ಲಸ್ ಬರ್ದು ಎನ್ ಎಲ್ಲೆಲ್ಲಿದೆ ನೋಡಿ, ಮೈನಸ್ ಏಳು ಪ್ಲಸ್ ಮೂರು, ಇದು ಎನ್. ನೆಕ್ಸ್ಟ್ ಎಮ್ ಎನ್ ಎಲ್ಲೆಲ್ಲಿದೆ, ಎಲ್ಲಿದೆ ನೋಡಿ, ಮೈನಸ್ ಮೂರು ಎಮ್ ಎನ್. ನೆಕ್ಸ್ಟ್ ಮತ್ತು ನಂಬರ್ಸ್ ಎಲ್ಲಿವೆ, ಮೈನಸ್ ಐದು ಪ್ಲಸ್ ಎರಡು. ಇವಾಗ ಇಲ್ಲಿ ನೋಡಿ, ಐದು ಏಳು ಎರಡು ಏಳು ಮೈನಸ್ ಇದು ನಾಲ್ಕು ಎಮ್ ಪ್ಲಸ್ ಇದರಲ್ಲಿ ಇದು ಕಳೆದ್ರೆ ಮೈನಸ್ ನಾಲ್ಕು ಎನ್ ಬರುತ್ತೆ. ನೆಕ್ಸ್ಟ್ ಮೈನಸ್ ಮೂರು ಎಮ್ ಎನ್, ಇದರಲ್ಲಿ ಇದು ಕಳೆದ್ರೆ ಮೈನಸ್ ಮೂರು, ಅಂದರೆ ಇಲ್ಲಿ ಕಳೆದ್ರೆ ಮೂರು ಎಮ್ ಎನ್ ಮೈನಸ್ ಮೂರು ಎಮ್ ಮೈನಸ್ ನಾಲ್ಕು ಎನ್ ಮೈನಸ್ ಮೂರು ಎಮ್ ಎನ್ ಮೈನಸ್ ಮೂರು. ಇದೇನಾಗುತ್ತೆ, ಆರನೇ ಆನ್ಸರ್ ಆಗಿದೆ. ನೆಕ್ಸ್ಟ್ ಏಳನೇ ಆನ್ಸರ್ಗೆ ಹೋಗೋಣ. ಏಳನೇ ಕ್ವಶನ್ ಬರೆಯೋಣ ಫಸ್ಟಿಗೆ. ನಾಲ್ಕು ಎಕ್ಸ್ ಸ್ಕ್ವೇರ್ ವೈ ಪ್ಲಸ್ ಬರ್ದು ಮೈನಸ್ ಮೂರು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಬರ್ದು ಮೈನಸ್ ಮೂರು ಸಾರಿ ಐದು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಸ್ಕ್ವೇರ್ ವೈ. ಇವಾಗ ನಾಲ್ಕು ಸಾರಿ ಇಲ್ಲಿ ನಾಲ್ಕು ಬರ್ದೀನಿ, ಎಕ್ಸ್ ಸ್ಕ್ವೇರ್ ವೈ ಎಲ್ಲೆಲ್ಲಿವೆ ನೋಡಿ. ಫಸ್ಟಿಗೆ ಏನು ಮಾಡೋಣ, ಬ್ರ್ಯಾಕೆಟ್ ಬಿಡಿಸ್ಕೊಳ್ಳೋಣ. ನಾಲ್ಕು X square Y plus into minus minus ಮೂರು X Y square plus into minus minus ಐದು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಐದು X square Y. Next X square Y ಎಲ್ಲೆಲ್ಲಿವೆ ನೋಡಿ, ಎಕ್ಸ್ ಸ್ಕ್ವೇರ್ ವೈ ನಾಲ್ಕು ಇಲ್ಲೊಂದಿದೆ ಪ್ಲಸ್ ಐದು. ನೆಕ್ಸ್ಟ್ ಇಲ್ಲಿ ಎಕ್ಸ್ ವೈ ಸ್ಕ್ವೇರ್ ಎಲ್ಲೆಲ್ಲಿದೆ ನೋಡಿ, ಮೈನಸ್ ಮೂರು ಮೈನಸ್ ಐದು. ನೆಕ್ಸ್ಟ್ ಇವೆರಡು ಕೂಡಿಸಿದ್ರೆ ಒಂಬತ್ತು ಎಕ್ಸ್ ಸ್ಕ್ವೇರ್ ವೈ. ನೆಕ್ಸ್ಟ್ ಇದು ಪ್ಲಸ್ ಇವೆರಡು ಏನಾಗುತ್ತೆ ಮೈನಸ್ ಎಂಟು, ಮೈನಸ್ ಎಂಟು ಎಕ್ಸ್ ಎಕ್ಸ್ ವೈ ಸ್ಕ್ವೇರ್ ಅಂದರೆ ಒಂಬತ್ತು X square Y plus into minus minus ಎಂಟು ಎಕ್ಸ್ ವೈ ಸ್ಕ್ವೇರ್ ಆಯಿತು. ಇದು ಎಷ್ಟನೇದಾಯಿತು, ಏಳನೇದು. ಇವಾಗ ಎಂಟನೇದು ಮೂರು P square Q square minus ನಾಲ್ಕು ಪಿ ಕ್ಯೂ ಪ್ಲಸ್ ಐದು, ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಪ್ಲಸ್ ಬರೆದು ಮೈನಸ್ ಹತ್ತು ಮೈನಸ್ ಹತ್ತು P square Q square P square Q square next ಮತ್ತೆ ಬ್ರ್ಯಾಕೆಟ್ ಕ್ಲೋಸು ಪ್ಲಸ್ ಎಷ್ಟಿದೆ ಪ್ಲಸ್ ಹದಿನೈದು ಪ್ಲಸ್ ಒಂಬತ್ತು ಪಿ ಕ್ಯೂ ಪ್ಲಸ್ ಹದಿನೈದು ಪ್ಲಸ್ ಒಂಬತ್ತು ಪಿ ಕ್ಯೂ ನೆಕ್ಸ್ಟ್ ಪ್ಲಸ್ ಏಳು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಇವಾಗ ಪಿ ಸ್ಕ್ವಯರ್ ಕ್ಯೂ ಸ್ಕ್ವೇರ್ ಎಲ್ಲೆಲ್ಲಿದೆ ನೋಡಿ, ಮೂರು, ನೆಕ್ಸ್ಟ್ ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗಿ ಮೈನಸ್ ಹತ್ತು, ನೆಕ್ಸ್ಟ್ ಇಲ್ಲಿದೆ ಪ್ಲಸ್ ಏಳು, ಇದೇನಿದೆ P square Q square. Next plus ಬರ್ದು ಕ್ಯೂ ಎಲ್ಲೆಲ್ಲಿದೆ ನೋಡಿ, ಪಿ ಕ್ಯೂ ಎಲ್ಲೆಲ್ಲಿದೆ ನೋಡಿ, ಮೈನಸ್ ನಾಲ್ಕು ಪ್ಲಸ್ ಒಂಬತ್ತು, ನೆಕ್ಸ್ಟ್ ಮತ್ತೆ ಇಲ್ಲಿ ಐದು ಪ್ಲಸ್ ಹದಿನೈದು. ಇವಾಗ ಇದೇನಾಗುತ್ತೆ, ಮೂರು ಏಳು ಹತ್ತು ಮೈನಸ್ ಹತ್ತು P square Q square plus ಇದು ಒಂಬತ್ತರಲ್ಲಿ ನಾಲ್ಕು ಕಳೆದ್ರೆ ಐದು ಪಿ ಕ್ಯೂ, ನೆಕ್ಸ್ಟ್ ಇವೆರಡು ಕೂಡಿಸ್ರಿ ಇಪ್ಪತ್ತು, ಅಂದರೆ ಇದು ಜೀರೋ ಆಗುತ್ತೆ. ಇದೇನಾಗುತ್ತೆ ಪ್ಲಸ್ ಐದು ಪಿ ಕ್ಯೂ ಪ್ಲಸ್ ಇಪ್ಪತ್ತು. ಇದು ಎಂಟನೇದಾಯಿತು. ಇವಾಗ ಒಂಬತ್ತನೇದು ಒಂಬತ್ತನೇದು ಎ ಬಿ ಮೈನಸ್ ನಾಲ್ಕು ಎ ನೆಕ್ಸ್ಟ್ ಪ್ಲಸ್ ನಾಲ್ಕು B minus A B plus ನಾಲ್ಕು ಎ ಮೈನಸ್ ನಾಲ್ಕು ಬಿ. ಇವಾಗ ಇಲ್ಲಿ ನೋಡಿ, ಮೈನಸ್ ನಾಲ್ಕು ಎ ಪ್ಲಸ್ ನಾಲ್ಕು ಎ, ನೆಕ್ಸ್ಟ್ ಪ್ಲಸ್ ನಾಲ್ಕು ಬಿ ಮೈನಸ್ ನಾಲ್ಕು B plus A B minus A B, ಅಂದರೆ ಆನ್ಸರ್ ಎಷ್ಟು ಬಂತು ಝೀರೋ. ನೆಕ್ಸ್ಟ್ ಹತ್ತನೇದು X square minus Y square minus ಒಂದು ಪ್ಲಸ್ ವೈ ಸ್ಕ್ವಯರ್ ಮೈನಸ್ ಒಂದು ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ಒಂದು minus X square minus Y square. ಇದು ಪ್ಲಸ್ ಎಕ್ಸ್ ಸ್ಕ್ವೇರ್ ಈ minus X square, next plus Y square minus Y square plus ಒಂದು ಮೈನಸ್ ಒಂದು, ಉಳಿತೇನು ಇಲ್ಲಿ ಮೈನಸ್ ಒಂದು ಒಂದು ಉಳಿತು, ಮೈನಸ್ ಎಕ್ಸ್ ಸ್ಕ್ವೇರ್ ಒಂದು ಉಳಿತು, ಮೈನಸ್ ವೈ ಸ್ಕ್ವೇರ್ ಒಂದು ಉಳಿತು. ಇದೇನಾಗಿದೆ ಆನ್ಸರ್ ಆಗಿದೆ. ಇಲ್ಲಿ ಒಂದು ಕರೆಕ್ಷನ್ಸ್ ಇದೆ. ಎಷ್ಟನೇಯಲ್ಲಿ ಅಂದರೆ ಒಂದನೆಯಲ್ಲಿ ನಾಲ್ಕನೇ ಕ್ವಶನ್, ಇಲ್ಲಿ ಮೂರು ಎ ಬಿಯಲ್ಲಿ ಎರಡು ಎ ಬಿ ಕಳೆದ್ರೆ ಪ್ಲಸ್ ಬರುತ್ತೆ, ಅಂದರೆ ಎ ಪ್ಲಸ್ ಎ ಬಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಎರಡಿವೆ, ಇದು ಎರಡನೇಯಲ್ಲಿ ಐದನೇ ಕ್ವಶನ್, ಇಲ್ಲಿ ಹದಿನೆಂಟು ಮೈನಸ್ ಹದಿಮೂರು ಬಿಟ್ಟಿದ್ದೀನಿ, ಇಲ್ಲಿ ಹದಿನೆಂಟು ಹದಿಮೂರು ಇದು ಬಿಟ್ಟಿದ್ದೀನಿ. ಇದು ಕಳೆದ್ರೆ ಏನಾಗುತ್ತೆ, ಇಲ್ಲಿ ಪ್ಲಸ್ ಐದು ಅಂದರೆ ಏಳು ಎಕ್ಸ್ ಪ್ಲಸ್ ಐದು ಬರುತ್ತದೆ. ಇನ್ನೊಂದು ಎಲ್ಲಿದೆ ಅಂದರೆ ಇಲ್ಲಿ ಎರಡನೆಯಲ್ಲಿ ಮೂರನೇ ಕ್ವಶನು, ಏಳರಲ್ಲಿ ಹನ್ನೊಂದು ಕಳೆದ್ರೆ ಎರಡು ಮಾಡಿದ್ದೀನಿ, ಇದನ್ನು ನಾಲ್ಕು ಮಾಡ್ಕೊಳ್ಳಿ. ಧನ್ಯವಾದಗಳು.